ಅಮ್ಮ.
ಹ್ಞೂ.
ಅಮ್ಮ, ಶಾಪಿಂಗ್ ಹೋಗ್ತಾರ.
ಯಾಕಮ್ಮ?
ಶಾಪಿಂಗು.
ಶಾಪಿಂಗಾ?
ಹಾ.
ಯಾಕೆ?
ಫಿಶ್.
ಏನು ತಗೋಬೇಕು ನೀನು ಶಾಪಿಂಗಲ್ಲಿ?
ಬೇಕು ನಾನು ಶಾಪಿಂಗ್ ಫಿಶ್.
ಶಾಪಿಂಗ್ ಬೇಕು ಸರಿ.
ಹಾ.
ಶಾಪಿಂಗಲ್ಲಿ ಏನು ತಗೋಬೇಕು ನೀನು?
ನಾನು ಚಮನ್ ಚಮನ್ ತಗೋತೀನಿ.
ಹ್ಞೂ. ಎಂತದ?
ತೇನ್ ತಗೋತೇನೆ.
ಚೈನು.
ತೇನು.
ಟ್ರೈನು. ಆಮೇಲೆ? ಹಂಗಂದ್ರೇನು?
ಪ್ಯಾಕಿಂಗ್ ಈ ಥರ ಇತ್ತು.
ಹಂಗಂದ್ರೇನು?
ಇನ್ನು ಇದು ಫೋಟೋ ಕಿತ್ತು.
ಫೋಟೋ ತಗೊಳ್ಳೋದಾ? ಕ್ಯಾಮ್ರಾ ತಗೋತೀಯಾ? ಹ್ಞೂ, ಆಮೇಲೆ? ಬೇಗ ಹೇಳು, ಇನ್ನೇನೇನು ಬೇಕು?
ಬರು.
ಹಾಂ.
ಬರು.
ಫೋನು.
ಬಾಲು ಬಾಲು.
ಬಾಲು. ಹ್ಞೂ, ಆಮೇಲೆ?
ಹುಚ್ಚು ಫೋನು, ಹುಚ್ಚು ಫೋನು.
ಹೊಸ ಫೋನು. ಹ್ಞೂ, ಆಮೇಲೆ?
ಪೆನ್ ಹುಚ್ಚು.
ಹಾಂ.
ಪೆನ್ ಹುಚ್ಚು ಇದು ಈ ಥರ.
ಏನು ಹಂಗಂದ್ರೆ? ನನಗೆ ಅರ್ಥ ಆಗ್ಬೇಕು ತಾನೇ ಹಂಗಂದ್ರೆ ಏನು ಅಂತ. ಬಾಲ. ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು. ಹಾಂ, ಸರಿ, ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು. ಸಾಯಿತು, ಇನ್ನೊಂದ್ಸಲ ಹೇಳು, ಅರ್ಥ ಮಾಡ್ಕೋತೀನಿ.
ಇದು.
ಬಾಡಿ ಲೋಷನ್ನು. ಬಾಡಿ.
ನಾನು ಇದು.
ಹಾಂ, ಅಂತ ಕ್ರಯನ್ಸು. ಸರಿನಮ್ಮ.
ಈ ಕೇಕ್ ಹಂಗೆ.
ಹ್ಞೂ.
ಇದು ಲಪ್ಪತ್ತು.
ಹ್ಞೂ.
ನಾನೇ ಮನೆ ನಾನೇ ಚಿನ್ನಮ್ಮ ನಾನೇ ನಾನು.
ಹ್ಞೂ.
ನೀನು ನಗು.
ಹ್ಞೂ.
ಇರ್ಬೇಕಮ್ಮ.
ಅದು ತಂದು ಏನು ಮಾಡ್ತೀಯ ನೀನು?
ನಾನು ಮಾಡ್ತೀನಿ.
ಹಂಗೆ ಮಾಡ್ತೀಯಾ? ಹಂಗೆ ಮಾಡಿದ್ರೆ ಏನಾಗುತ್ತೆ?
ಚೇತ.
ಹಾಂ.
ಇದು ಈ ಥರ ಚೆನ್ನಾಗಿ.
ಆ ಥರ ಚೆನ್ನಾಗೈತಾ?
ಹೂವು ಐತೆ, ಆಯ್ತಲ್ಲ?
ಹ್ಞೂ.
ಹೂವು ಐತೆ, ಹುಡುಕತ್ತೆ.
ಹ್ಞೂ.
ಇದು ಲೈಟು.
ಹಾಂ.
ಇಲ್ಲ.
ಹ್ಞೂ.
ಚಿಕ್ಕದು.
ಹ್ಞೂ.
ಇದಾಯ್ತು.
ಹ್ಞೂ. ಈಗ ನೀನು ನನ್ನ ಶಾಪಿಂಗ್ ಕರಿತಾ ಇದೆಯಲ್ಲ, ನಿಮ್ಮ ಅಪ್ಪನ್ನ ಕರಿ.
ಹಾ.
ನಿಮ್ಮ ಅಪ್ಪನ ಯಾಕೆ ಕರಿಯಲ್ಲ?
ಅಪ್ಪ ಐತೆ.
ಎಲ್ಲೈತೆ?
ಕತ್ತಕೈತೆ.
ಕೆಲ್ಸಕ್ಕೆ ಹೋಗೈತಾ? ಕೆಲ್ಸಕ್ಕೆ ಹೋಗೋಕೆ ಮುಂಚೆ ಕರಿಬೇಕು ತಾನೇ, ಶಾಪಿಂಗ್ ಕರ್ಕೊಂಡು ಹೋಗುವಪ್ಪ ಅಂತ. ಹ್ಞೂ.
ಹಾ.
ಹಾಂ, ಯಾವಾಗ ಕರಿತೀಯ?
ಹೇಗ್ತೀನಿ.
ಈಗ ನೀನು ನನಗೆ ಹೇಳ್ತೀಯ ಶಾಪಿಂಗ್ ಕರ್ಕೊಂಡು ಹೋಗುವಮ್ಮ ಅಂತ, ಶಾಪಿಂಗ್ ಕರ್ಕೊಂಡೋಗಮ್ಮ ಅಂತ ನೀನು ನನಗೆ ಹೇಳ್ತಾ ಇದೀಯ. ನಾನು ಅಪ್ಪಂಗೆ ಹೇಳಿದ್ರೆ ಕಾಸು ಕೊಡಿ, ನಾನು ಡಿಂಪನ್ನ ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು ಅಂತ ಕೇಳಿದ್ರೆ ಅಪ್ಪ ನಂಗೆ ಬೈತದೆ, ಡಿಂಪು ಏನೂ ಹೇಳಲ್ಲ, ನೀನೇ ಸುಳ್ಳು ಹೇಳ್ತೀಯ ಅಂತ. ಅದಕ್ಕೆ ನೀನು ನಿಮ್ಮ ಅಪ್ಪನ ಹತ್ರ ಕೇಳು, ನೀನೇ ನಿಮ್ಮ ಅಪ್ಪನ ಹತ್ರ ಕೇಳು.
ಹಾ.
ಹ್ಞೂ. ಯಾಕೆ ಕೇಳಲ್ಲ ನಿಮ್ಮ ಅಪ್ಪನ ಹತ್ರ ನೀನು? ಹಾಂ, ಹೇಳು, ಯಾಕೆ ಕೇಳಲ್ಲ?
ಇದು ನಾನು ಜಾನ ಆತನ ನಾನು.
ಸ್ನಾನ ಮಾಡ್ತೀಯಾ? ನಿನ್ನ ಮಾತು ಬದಲಾಯಿಸ್ಬೇಡ. ನಾನು ನಿಮ್ಮ ಅಪ್ಪನ ಹತ್ರ ಕೇಳು ಕಾಸು ಅಂತ ಹೇಳ್ತಾ ಇದ್ದೀನಿ.
ಇನ್ನೂ ಒಂದು ಯಾತ ಜಾನ.
ಸ್ನಾನ ಆಗೋಯ್ತಾ?
ಇನ್ನ ಆಯ್ತು ಇನ್ನ.
ಈಗಷ್ಟೇ ಆಯಿತಾ? ಹ್ಞೂ, ಸರಿನಮ್ಮ.
ಬಾಯ್, ನಾ ಜಾನ ಹೋಗ್ತೀನಿ.
ಸ್ನಾನ ಮಾಡ್ತೀಯಾ?
ಹಾ.
ಹ್ಞೂ, ಮಾಡು.
ಬೋಲತ್ತ.
ಹ್ಞೂ.